ಸ್ಟಾರ್ಟ್ ಮಾಡು.
ಹ್ಞೂ.
ಹಾಯ್ ಹಾಯ್. ನಿನ್ನೆ ನಮ್ಮ ದೇಹದ ಅಂಗಾಂಗಗಳು ಯಾವುವು ಅಂತ ಕಲ್ಕೊಂಡ್ವಿ, ಹೌದಲ್ಲ? ನಮ್ಮ ದೇಹದ ಇದೇ ಜೂನ್ 1ನೇ ವಾರದೊಳಗೆ ಏನೈತಿ, ನಮ್ಮ ದೇಹದ ಅಂಗಾಂಗಗಳು ಯಾವುವು ಅಂತಂದು ಹೇಳಿದ್ವಿ. ಇವತ್ತು ನಮ್ಮ ದೇಹದ ಅಂಗಾಂಗಗಳಲ್ಲಿ ಒಂದ ಅಂಗದ ಬಗ್ಗೆ ಒಂದು ಹಾಡು. ಅಂಗ ಅಂದ್ರೆ ಇದು ಬೆರಳುಗಳ ಬಗ್ಗೆ ಒಂದು ಅಭಿನಯ ಗೀತೆ ಹಾಡೋಣ್ರಿ. ಕೈ ಹಿಂದೆಲ್ಲ ಕೈ ಕಟ್ರಿ. ಹೆಬ್ಬೆರಳೆ ಹೆಬ್ಬೆರಳೆ ಎಲ್ಲಿರುವೆ? ಇಲ್ಲಿರುವೆ ಇಲ್ಲಿರುವೆ. ಹೇಗಿದ್ದೀಯಾ? ಚೆನ್ನಾಗಿದ್ದೇನಿ. ಮರೆಯಾಗು ಮರೆಯಾಗು. ತೋರ್ಬೆರಳೆ ತೋರ್ಬೆರಳೆ ಎಲ್ಲಿರುವೆ? ಸನ ತೋರ್ಬೆರಳೆ ತೋರ್ಬೆರಳೆ ಎಲ್ಲಿರುವೆ? ಇಲ್ಲಿರುವೆ ಇಲ್ಲಿರುವೆ ಇಲ್ಲಿರುವೆ. ಹೇಗಿದ್ದೀಯಾ? ಚೆನ್ನಾಗಿದ್ದೇನಿ. ಮರೆಯಾಗು ಮರೆಯಾಗು. ಮಧ್ಯದ ಬೆರಳೆ ಮಧ್ಯದ ಬೆರಳೆ ಎಲ್ಲಿರುವೆ? ಮಧ್ಯದ ಬೆರಳೆ ಮಧ್ಯದ ಬೆರಳೆ ಎಲ್ಲಿರುವೆ? ಇಲ್ಲಿರುವೆ ಇಲ್ಲಿರುವೆ ಇಲ್ಲಿರುವೆ. ಹೇಗಿದ್ದೀಯಾ? ಚೆನ್ನಾಗಿದ್ದೀನಿ. ಮರೆಯಾಗು ಮರೆಯಾಗು. ಉಂಗುರು ಬೆರಳೆ ಉಂಗುರು ಬೆರಳೆ ಎಲ್ಲಿರುವೆ? ಇಲ್ಲಿರುವೆ ಇಲ್ಲಿರುವೆ ಇಲ್ಲಿರುವೆ. ಹೇಗಿದ್ದೀಯಾ? ಚೆನ್ನಾಗಿದ್ದೇನಿ. ಮಣಿ ಚೆನ್ನಾಗಿದ್ದೇನಿ. ಮರೆಯಾಗು ಮರೆಯಾಗು. ಕಿರು ಬೆರಳೆ ಕಿರು ಬೆರಳೆ ಎಲ್ಲಿರುವೆ? ಇಲ್ಲಿರುವೆ. ಎಲ್ಲಾರು ಮಾಡ್ರಿ. ಇಲ್ಲಿರುವೆ ಇಲ್ಲಿರುವೆ. ಮಾಡ. ಹೇಗಿದ್ದೀಯಾ? ಚೆನ್ನಾಗಿದ್ದೇನಿ. ಮರೆಯಾಗು ಮರೆಯಾಗು.
ಇದರಿಂದ ನಮ್ಗೆ ಏನ್ ಗೊತ್ತತ್ತ? ಬೆರಳುಗಳು ಯಾವ ಅನ್ನುವುದು ಗೊತ್ತಾಯ್ತು. ಗೊತ್ತಿಲ್ಲ? ಹೆಬ್ಬೆರಳು, ತೋರ್ ಬೆರಳು, ಮಧ್ಯದ ಬೆರಳು, ಉಂಗುರ ಬೆರಳು, ಕಿರು ಬೆರಳು. ಗೊತ್ತಾಯ್ತಾ? ಇದು ನಮ್ಮ ದೇಹದ ಒಂದ ಅಂಗದೊಳಗ ಇವು ಬೆರಳುಗಳು ಯಾವ ಅನ್ನೋದು ಗೊತ್ತಾಯ್ತು. ಗೊತ್ತಿಲ್ಲ? ಹಾ, ಕ್ಲಾಪ್ಸ್ ಹಾಕ್ರಿ ಎಲ್ಲಾರು.